ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ ಚಿಲ್ಲಳ್ಳಿಗೆ, because ನಮ್ಮ ಅತ್ತೆಗೆ ಪೂಜೆ ಮಾಡ್ತೀವಿ, ಅಂದರೆ ಹಿರಿಯರ ಪೂಜೆ ಮಾಡ್ತೀವಿ. ನಾವು ದಸರಾ ಟೈಮಲ್ಲಿ ಮಾಡಲ್ಲ, ದೀಪಾವಳಿ ಟೈಮಲ್ಲಿ ಹಿರಿಯರ ಪೂಜೆ ಮಾಡ್ತೀವಿ. ಸೊ ಹಾಗಾಗಿ ಹೊರಟಿದ್ದೀವಿ. ಆ್ಯಂಡ್ ಮುಖಕ್ಕೆ ಏನು ಹಾಕ್ಕೊಂಡಿದ್ದೀನಿ ಅಂತಂದರೆ, ಸ್ವಲ್ಪ ಯಾಕೋ ಟ್ಯಾನ್ ಥರ ಆಗಿಬಿಟ್ಟಿತ್ತು ಫೇಸು. ಅದಕ್ಕೆ ಅಕ್ಕಿ ಹಿಟ್ಟು, ಮೊಸರು, ನಿಂಬೆಹಣ್ಣು ಹಾಕಿದ್ದೀನಿ. ಸೊ ಸ್ಕ್ರಬ್ ಥರ ಮಾಡಿಕೊಂಡು ಒಂದು 5 ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡ್ರೆ ಸಡನ್ಲಿ ಗ್ಲೋ ಸಿಗುತ್ತೆ, ಚೆನ್ನಾಗಿರುತ್ತೆ ಒಂಥರ. ಆ್ಯಂಡ್ ನಾನು ಯಾವುದೇ ಕೆಮಿಕಲ್ ಇರೋವಂಥ ಪ್ರಾಡಕ್ಟ್ ಯೂಸ್ ಮಾಡೋದಿಲ್ಲ, ಕ್ರೀಮ್ಗಳ್ನ. ಸೊ ಹಾಗಾಗಿ ಮನೆಗೆ ಏನಾದರೂ ಒಂದು ರೆಮಿಡಿ ಮಾಡ್ಕೊಳ್ತಾ ಇರ್ತೀನಿ. ಆ್ಯಂಡ್ ಇಲ್ಲಿ ಪಾಪು ಕೂಡ ರೆಡಿಯಾಗಿದ್ದಾಳೆ. ಸೊ ಈ ಡ್ರೆಸ್ ಬಂದ್ಬಿಟ್ಟು ಮೀಶೋದಲ್ಲಿ ತೊಗೊಂಡಿದ್ದು, ಆಲೇ 1 ಇಯರ್ ಆಯಿತು ಅಲ್ಲಿ ಆವಾಗ ಇಟ್ಕೊಂಡಿದ್ದು, ಮತ್ತು ಈಗ ಹಾಕ್ಕೊಂಡಿದ್ದಾಳೆ. ಚೆನ್ನಾಗಿ ಕಾಣ್ತಾ ಇದ್ಲು. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಂಡ್ ಏನು ಸರ ಹಾಕ್ಸ್ಕೊಂಡಿಲ್ಲ, ಬಳೆ ಹಾಕ್ಸ್ಕೊಂಡಿಲ್ಲ, ಬಟ್ಟೆ ಇಟ್ಟಿಸ್ಕೊಂಡಿಲ್ಲ. ನನಗೇನು ಬೇಡಮ್ಮ, ನಾನು ಹಿಂಗೆ ಇರ್ತೀನಿ ಅಂತಾಳೆ. ಸೊ ಹಾಗಾಗಿ ಅವಳು ಹೆಂಗೆ ಇರ್ತಾಳೋ ಹಂಗೆ ಫ್ರೀಯಾಗಿರಲಿ ಅಂದ್ಕೊಂಡು ನಾನು ಏನು ಹಾಕೋದಕ್ಕೆ ಹೋಗಲಿಲ್ಲ. ಆ್ಯಂಡ್ ಇವಾಗ ಹೊರಟಿದ್ದೀವಿ. ಹಾಗೆ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಈಗ ಊರಿಗೆ ಹೊರಡುವಂಥ ಸಮಯ, ಮತ್ತು ನಾನು ಅಲ್ಲಿ ಹೋದ್ಮೇಲೆ ಸಿಗ್ತೀನಿ.
ಹೇಳೋರಿಗೆ ಬಾಯ್ ಗೈಸ್ ಅನ್. Bye. See you.
ಅಮ್ಮ ನಾಡು
Hi guys. Guys, ನಾವೀಗ ನಮ್ಮ ಹಳ್ಳಿಗೆ ಹೋಗ್ತಾ ಇದ್ದೀವಿ ಹಬ್ಬಕ್ಕೆ. ದೀಪಾವಳಿ ಹಬ್ಬ ಇವತ್ತು. ದೀಪಾವಳಿ ಮಾಡ್ತಾವ್ರೆ, ಹಿರಿಯರು ಪೂಜೆ ಮಾಡ್ತಾರೆ. ನೀನು ಅಜ್ಜಿಗೆ ಪೂಜೆ ಮಾಡ್ತೀಯಾ? ಹೆಂಗೆ ಮಾಡ್ತೀಯ ಪೂಜೆ? ಅವ್ರಿಗೆ ಹೇಳು, ಬಾಯ್ ಮಾಡು.
ಬಾಯ್.
ಲೈಕ್ ಮಾಡಿ, ಶೇರ್ ಮಾಡಿ,
ನೀಕು ಮಾಡಿ, ಚೇನು ಮಾಡಿ,
ಸಪೋರ್ಟ್ ಮಾಡಿ,
ಚಪಾತು ಮಾಡಿ, ಚಪಾತು ಮಾಡಿ.
ಬಾಯ್ ಮಾಡು.
ಬಾಯ್.
ಬಾಯ್.
ಹೋಗಪ್ಪ, ಮಳೆ ಬರ್ತದೆ.
ಮಳೆ ಬರ್ತೈತಾ? ಗೈಸ್, ಎಂಥ ಕಲ್ಲರು ನಂದು, ನನ್ನ ಮಗಳದು. ಪಾಪ ಏನು ಹಾಕಿದ್ದೀಗ? ಪಾಪ ಈಗ ಏನು ಹಾಕಿದ್ದು? ಪೆಟ್ರೋಲು. ಬಿಟ್ಟಿದ್ದೀನಿ, ನೀನು ನೋಡಲ್ಲ.
ಬಾಯ್. ಯಾವ ಊರಿಗೆ? ಹೌದಾ, ಹೋಗ್ಬಿಟ್ಟು ಬನ್ರಿ, ಒಳ್ಳೇದಾಗಲಿ.
ಓಕೆ ಗೈಸ್, ಫೈನಲಿ ಊರಿಗೆ ಬಂದು ತಲುಪಿದ್ವಿ. ಆ್ಯಂಡ್ ನಾನು ಬಂದೆ. ಆಮೇಲೆ ನಮ್ಮ ಸುಧಮ್ಮ ಗಿಡದಲ್ಲಿ ರೋಸ್ ಬಿಟ್ಟಿತ್ತಂತೆ, ಕಿತ್ಕೊಂಬಂದು ಕೊಟ್ಟರು. ಆ್ಯಂಡ್ ನಮ್ಮ ಅತ್ತೆ ಗಿಡನ ಫೋಟೋಕ್ಕೆ ಅಂತ ಹೇಳ್ಬಿಟ್ಟು ನಾನೇನು ಮುಟ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಆ್ಯಂಡ್ ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಆ್ಯಂಡ್ ಕಂಪ್ಲೀಟು ಅಡುಗೆ ಕೆಲಸ ಎಲ್ಲ ನಂದೇ ಇವತ್ತು. ಸೊ ಎಲ್ಲ ಪ್ರಿಪ್ರೇಷನ್ ಮಾಡಬೇಕು. ಹಾಗೆ ಇಲ್ಲಿ ನಮ್ಮ ಮಾವ ಹೆಂಡ್ತಿ ಫೋಟೋ ನೋಡಿದ ತಕ್ಷಣ ಫುಲ್ ಖುಷಿ ಆಗ್ಬಿಟ್ರು. ಇಷ್ಟು ದಿನ ಆದ್ರೂ ಒಂದು ಫೋಟೋ ಮಾಡಿಸಿರ್ಲಿಲ್ಲ, ಯಾಕಂದರೆ ಫೋಟೋ ಸಿಕ್ಕಿರಲಿಲ್ಲ ಅವ್ರದ್ದು. ಹಳಬ್ರು ಫೋಟೋ ಅಷ್ಟು ಬೇಗ ಸಿಗೋದು ಕಷ್ಟನೇ, ಯಾಕಂದರೆ ಆ ಕಾಲದಲ್ಲೆಲ್ಲ ಫೋಟೋ ತಕ್ಕೊಂಡು ಇಟ್ಕೊಂಡಿರೋದೇ ರೇರು. ಸೊ ಹಾಗಾಗಿ ಫೋಟೋ ಹೊಡ್ಸಿರ್ಲಿಲ್ಲ, ಅಂದರೆ ಫೋಟೋ ಇರಲಿಲ್ಲ. ಆಮೇಲೆ ಅವ್ರ ಅಕ್ಕ ತಂಗಿಯರದೆಲ್ಲ ಊರಲ್ಲೆಲ್ಲ ಸರ್ಚ್ ಮಾಡಿದಾಗ ಒಂದು ಫೋಟೋ ಸಿಕ್ತು. ಸೊ ಆ ಫೋಟೋನ ಇವತ್ತು ಲ್ಯಾಮಿನೇಷನ್ ಮಾಡಿಸಿ ನಾವೇ ಹೋಗ್ತಾ ತಗೊಂಡು ಹೋದ್ವಿ ಊರಿಗೆ. ಆ್ಯಂಡ್ ಇವಾಗ ಕಂಪ್ಲೀಟಾಗಿ ನಾನು ಸಾಂಬಾರು ಏನೇನು ಮಾಡ್ತಿದ್ದೀವಿ ಅಂದರೆ ಚಿಕನ್ ಸಾರು, ಚಿಕನ್ ಚಾಪ್ಸು, ಹಾಗೆ ಚಿಕನ್ ಕಬಾಬ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಅದಕ್ಕೆಲ್ಲ ಏನೇನು ಮಸಾಲ ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಮ್ಮ ಮನೆ ಹತ್ರನೇ ಪುದೀನ ಬಿಟ್ಟಿತ್ತು. ಸೊ ನಮ್ಮ ಮಾವ ಕಿತ್ಕೊಂಬಂದು ಕೊಟ್ಟರು, ಫ್ರೆಶ್ಶಾಗಿ ತುಂಬ ಚೆನ್ನಾಗಿತ್ತು ಪುದೀನ. ಆ್ಯಂಡ್ ಇವಾಗೆಲ್ಲ ಬೇಗ ಬೇಗ ರೆಡಿ ಮಾಡ್ಕೊಳ್ಬೇಕು. ನಮ್ಮ ಅಕ್ಕ ಎಲ್ಲ ಅಂದರೆ ನಮ್ಮ ಸುಧಮ್ಮ ಎಲ್ಲ ಕ್ಲೀನ್ ಮಾಡ್ತಾರೆ, ಅಂದರೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಕೊಡ್ತಾರೆ. ಸೊ ನಾನೆಲ್ಲ ಅಡುಗೆ ಕೆಲಸ ಎಲ್ಲ ಕಂಪ್ಲೀಟಾಗಿ ನಂದಿರುತ್ತೆ. ಇಲ್ಲಿ ಪಾಪುದೊಂದು ತಲೆನೋವು, ಇಲ್ಲೆಲ್ಲ ನಾವು ರೆಡಿ ಮಾಡಬೇಕಾದ್ರೆ ಹೆವೀ ಕಾಟ ಕೊಟ್ಟಿದ್ದಾಳೆ ಸಿಕ್ಕಾಪಟ್ಟೆ. ನೀವು ನೋಡ್ಬೋದು, ಕೊನೆವರೆಗೂ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ನಾನು ಒಂದು ಕಡೆ ಚಿಕನ್ ಸಾರಿಗೆ ಎಲ್ಲ ಬೇಯೋದಕ್ಕೆ ಇಟ್ಟಿದ್ದೀನಿ. ಇದು ಫಾರಮ್ ಕೋಳಿ, ಓಕೆನಾ? ಫಾರಮ್ ಕೋಳಿ ಆದರೆ ಚೆನ್ನಾಗಿರುತ್ತೆ ಸಾಂಬಾರೆಲ್ಲ. ಇದು ಬೈಲರು ಕಬಾಬಿಗೆ ಮಾತ್ರ. ಆ್ಯಂಡ್ ಸಾಂಬಾರಿಗೆ ಬೇರೆ ಮತ್ತು ಕಬಾಬು ಮತ್ತು ಚಾಪ್ಸ್ಗೆ ಬೇರೆ ಚಿಕನ್ ತೊಗೊಂಬಂದಿದ್ರು. ಸೊ ಕಂಪ್ಲೀಟಾಗಿ ಅಡುಗೆ ಕೆಲಸನೂ ಆಯಿತು. ಆ್ಯಂಡ್ ಈ ಕಡೆ ಸುಧಮ್ಮ ಎಲ್ಲ ಕಳಶ ಇಡಬೇಕಲ್ವ, ಅದೇನು ಬಿಂದಿಗೆ ಇಡಬೇಕಲ್ವ, ಮಣ್ಣಿನ ಬಿಂದಿಗೆ ಮತ್ತು ಸ್ಟೀಲಿನ ಬಿಂದಿಗೆ ಎರಡೂ ಇಟ್ಬಿಟ್ಟು ಇವಾಗ ಹಿರಿಯರ ಪೂಜೆಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಕಡೆ ಎಲ್ಲ ರಾಗಿ ಹಾಕ್ತಾರಂತೆ. ಸೊ ಹಾಗಾಗಿ ಅವರು ಮುಂಚೆಯಿಂದನೂ ರಾಗಿನೇ ಹಾಕ್ಕೊಂಬಂದಿರೋದಂತೆ. ಸೊ ಹಾಗಾಗಿ ಇಲ್ಲೂ ಕೂಡ ರಾಗಿ ಹಾಕಿದ್ದಾರೆ. ಆ್ಯಂಡ್ ಈಗ ಎಲ್ಲ ರೆಡಿ ಮಾಡ್ತಾರೆ. ಆ್ಯಂಡ್ ನಂದು ಕೂಡ 0.75% ಅಡುಗೆ ಕೂಡ ಆಯಿತು. ಇಬ್ಬರೂ ಒಂದೊಂದು ಕೆಲಸನ ಶೇರ್ ಮಾಡಿಕೊಂಡು ಮಾಡ್ಕೊಂಡ್ವಿ. ಆ್ಯಂಡ್ ಹಿರಿಯರ ಪೂಜೆ ಅಂದರೆ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಯಾಕಂದರೆ ಇಷ್ಟು ದಿನ ಇಷ್ಟು ವರ್ಷ ನಾವೆಲ್ಲ ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗಿದ್ವಲ್ಲ, ಸೊ ಹಾಗಾಗಿ ಏನೂ ಮಾಡೋದಕ್ಕಾಗಿರಲಿಲ್ಲ. ಇಂಥ ಅದೃಷ್ಟ ಇವಾಗ ಸಿಕ್ಕಿದೆ. ಇದೆಲ್ಲ ಪಡ್ಕೊಂಬಂದಿರಬೇಕು. ಇದೆಲ್ಲ ಪೂಜೆ ಮಾಡೋದಕ್ಕೆ, ಹಿರಿಯರ ಪೂಜೆ ಮಾಡಬೇಕು, ಒಂದು ಹಬ್ಬಗಳು ಆಚರಿಸ್ಬೇಕು ಅಂದರೆ ಪುಣ್ಯ ಮಾಡಿರಬೇಕು. ಎಲ್ಲ ಅದೆಲ್ಲ ಸುಲಭವಾಗಿ ಯಾರಿಗೂ ಸಿಗೋದಿಲ್ಲ. ಆ್ಯಂಡ್ ಅಂಥ ಭಾಗ್ಯ ನನಗೆ ಸಿಕ್ಕಿದೆ, ನನಗೆ ತುಂಬ ಖುಷಿ ಇದೆ. ಸೊ ಈಗ ಇವರೇ ನಮ್ಮ ಅತ್ತೆ, ನಮ್ಮ ಮನೆಯವರ ಅಮ್ಮ. ಇವ್ರು ಇದ್ದಿದ್ದರೆ ತುಂಬ ಚೆನ್ನಾಗಿರ್ತಾಯಿತ್ತು ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ಈಗ ಕಂಪ್ಲೀಟಾಗಿ ಫೋಟೋಕ್ಕೆಲ್ಲ ನೋಡಿ, ನನ್ನ ಮಗಳು ಎಷ್ಟು ತಲೆ ಹರಟೆ ಮಾಡ್ತಾಳೆ ನೋಡ್ಬೋದು ನೀವು. ಬಟ್ಟಿಟ್ಟಿದ್ರೆ ಚಡ್ಡಿ ಇಟ್ಟಿಲ್ಲ, ಸಾರಿ, ಯಾರು ಬೇಜಾರ ಮಾಡ್ಕೋಬೇಡಿ. ಅವಳು ಫ್ರೀಯಾಗಿದ್ಲು ಪಾಪ. ನಾನು ವೀಡಿಯೋ ಮಾಡ್ತಿದ್ದೆ, ಅದು ಅಬ್ಸರ್ವೇ ಮಾಡಿಲ್ಲ ನೋಡಿ, ನಾನು ಈಗ ಅಬ್ಸರ್ವ್ ಮಾಡಿದೆ. ಆ್ಯಂಡ್ ಹೆವಿ ಕಾಟ ಕೊಡ್ತಾಯಿದ್ಲು. ಇಲ್ಲಿ ಬಟ್ಟಿಡ್ತಾಯಿದ್ರೆ ನಾನು ಇಡ್ತೀನಿ ಅನ್ನೋದು, ಅಳಿಸೋದು ಪದೇ ಪದೇ ಮಾಡ್ತಾಯಿದ್ಲು. ಅವಳನ್ನ ಅವ್ರ ಅಪ್ಪಾಜಿ ಜೊತೆ ಕಳಿಸ್ಬಿಟ್ಟು ನಾವಿಲ್ಲೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆ್ಯಂಡ್ ಕೊನೆವರೆಗೂ ವೀಡಿಯೋ ನೋಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ. ನೀವೆಲ್ಲ ಯಾವಾಗ ದಸರಾದಲ್ಲಿ ಮಾಡ್ತೀರೋ, ದೀಪಾವಳಿಯಲ್ಲಿ ಮಾಡ್ತೀರೋ ಅವರ ಏನು ಹಿರಿಯರ ಪೂಜೆ ಅನ್ನೋದನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾವು ಯಾವಾಗ್ಲೂ ದೀಪಾವಳಿಯಲ್ಲೇ ಮಾಡೋದಂತೆ ನಮ್ಮ ಮನೆಯವ್ರ ಸೈಡು. ಸೊ ಹಾಗಾಗಿ ಈಗ ದೀಪಾವಳಿಯಲ್ಲೇ ಮಾಡ್ತಾರೆ. ಅಂದರೆ ದೀಪಾವಳಿ ಅಂದರೆ ದೀಪಾವಳಿ ದಿನವೇ ಇದು ಮಾಡಿಲ್ಲ, ದೀಪಾವಳಿ ಆಗಿ ಅಮಾವಾಸ್ಯೆ ಆದಮೇಲೆ ಅಲ್ಲಿ ಇಲ್ಲಿ ಮಾಡೋ ಅಂಥದ್ದು ದೀಪಾವಳಿ. ದೀಪಾವಳಿ ಆಗಿ ಒಂದು ವಾರಕ್ಕೆ ದೀಪಾವಳಿ ಮಾಡ್ತಾರೆ. ದೀಪಾವಳಿ ಗೌರ್ಮೆಂಟ್ ಇರುತ್ತಲ್ಲ ದೀಪಾವಳಿ, ಆವಾಗ ಮಾಡೋದಿಲ್ಲ ಊರಲ್ಲಿ, ಹಳ್ಳೀಲಿ. ಅದಾಗಿ ಒಂದು ವಾರಕ್ಕೆ 8 ದಿನಕ್ಕೆ ಮಾಡ್ತಾರೆ. ಆ್ಯಂಡ್ ಇಲ್ಲಿ ನಮ್ಮ ಮನೆಯವರು ಚಿಕ್ಕ ಮಕ್ಕಳ ಥರ ಪಟಾಕಿ, ಕಲ್ಲು ಪಟಾಕಿ ಬರುತ್ತೆ ನೋಡಿ, ಅದನ್ನು ಎಸೆದ್ರೆ ಸಾಕು ಪಟ್ ಪಟ್ ಅಂತವಲ್ಲ, ಆ ಥರ ತಗೊಂಬಂದಿದ್ರು, ಹೊಡಿತಾ ಇದ್ದಾರೆ ನೋಡಿ ಚಿಕ್ಕ ಮಕ್ಕಳ ಥರ. ಸೊ ಕೊನೆವರೆಗೂ ವೀಡಿಯೋ ನೋಡಿ.
ಹಿಂಗೆ.
ಅವ್ರನ್ನ ಒಂದು ಮಾತು ಕರೆಯಕ್ಕಿಲ್ಲ ಹೋಗಿಬ್ರು. ಹಾಂ.
ಹಂಗೆ ಕಾಲಿ ಬಿಡು, ಚೆನ್ನಾಗೈತೆ.
ತಡಿ, ಪೂಜೆ ಮಾಡುವನ ಅಜ್ಜಿ.
ಇಲ್ಲ, ಮಂತಾಡಲ್ಲ ಐತ್ ನೋಡು.
ನಿಮಿಷ ಇರಪ್ಪ.
ಸಾಕು ಸಾಕು, ಪೂಜೆ ಆಗ್ಬೇಕು.
ಬರಲ್ಲ, ಅದಕ್ಕೆ ನಾನು.
ಸಾಂಬ್ರಾಣಿ ಹಾಕ್ರಾಣಿ.
ಆಗ ಅದೇ ಸಾಮಾನ್ಯ ಹೋಗ್ಯಾಡ್ತೀನಿ.
ಓ ಅಜ್ಜಿ, ನಾನು ಬೇಗ ಬೇಗ ಬೇಗ.
ಏ ಬಾರೋ, ಊರ್ಗಡೆ ಬೆಳಗು ನೀನು ಅಜ್ಜಿಗೆ.
ಅಲ್ಲ, ಪೂಜೆ ಮಾಡ್ಬೇಕು ತಾನೆ, ತಿಂತಿದೀಯ?
ನೀನು ಹೊಡಿಕೋ.
ಏನು ತಪ್ಪಾಗಲ್ಲ, ಮಕ್ಕಳು ಅಂತೀರಿ.
ನೀನು ಯಜಮಾನ.
ಅಯ್ಯೋ, ನನ್ನ ಹೆಂಡತಿ ಎಲ್ಲಿದ್ದು ದೈವೇ ನನಗೆ, ಲಕ್ಷ್ಮೀನೇ ಅವಳು.
ಮಚ್ಚ.
ಈ ದೀಪದ ಪಕ್ಕ ಇಕ್ಕರ್ ನೀನು ಪಾಪು.
ಅಪ್ಪ, ಹಣ್ಣು ಹಣ್ಣು.
ವಿಡಿಯೋ ನಿನ್ ತೆಗೆದಾವಲ್ಲ?
ಏನು?
ಈಗ ಮಾಡ್ರ, ನಾನು ಕಳ್ಸ.
ಹ್ಞೂ, ವಿಡಿಯೋ ಎಡಿಟ್ ಮಾಡ್ಕೊಡು.
ಹ್ಞೂ, ಕಳ್ಸು. ಇವತ್ತೇ ಕಳಿಸ್ತೀನಿ, ನಾಳೆ?
ಇವತ್ತೇ ಹಾಕ್ತೀನಿ.
ಸ್ಟಾರ್ಟ್.
ಪಟಾಕಿ ಸುರ್ ಸುರ್
ಧಾರಾವಾಹಿ ಕಳ್ಸಲ್ಲ ಬಿಡು, ಕ್ಯಾಮ್ರಾ.
ಫೋಟೋ ತೆಗಿಲ್ಲ, ಎಣ್ಣೆ ತಗೊಂಡ್ಬಿಡ್ದ.
ತೆಗಿಯಲ್ಲ.
ತೆಗಿ ಹೊಟ್ಟೆ ಉರಿ ಆ ಹುಡುಗಿ ಹಂಗ್ ಅಂಬಲ್ಲ.
ಅಲ್ಲ, ಕ್ಯಾಮ್ರಾಮ್ಯಾನ್ ಅಂದ್ರಲ್ಲ, ತೆಗಿಯಲ್ಲ.
ಹೆಂಗೆ ಇಲ್ಲ, ಹೆಂಗಂದು ಬಡಕಣಲ್ಲ, ನಿಂಗೆ ಗೊತ್ತಾಗಲ್ಲ. ಅವನು ಸರಿ.
ಇವ್ರು ಅಣ್ಣ ತಮ್ಮಗಳು.
ಇವನ್ ಯಾರು ಅಂತ ಗೊತ್ತೇ ಆಗ್ಲಿಲ್ವಲ್ಲವಾ?
ಪುಕ್ಸಟ್ಟೆ ಅಂತ ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮನಿಕೊಂತಾನೆ.
ಓ, ಹೆಸರ್ನ ಬೋ ಚಂದಾಗಿಟ್ಟವ್ರೆ.
<laughs>
ಓಕೆ ಗೈಸ್, ಫೈನಲಿ ಪೂಜೆ ಎಲ್ಲ ಆಯಿತು. ಇವಾಗ ಹೊರಗಡೆ ಹೋಗಬೇಕು. ಹೊರಗಡೆ ಹೋಗಿ ಒಂದು 10 ನಿಮಿಷ ಡೋರ್ ಕ್ಲೋಸ್ ಮಾಡಿಕೊಂಡು ಹೊರಗಡೆ ಕೂತ್ಕೊಳ್ಳೋ ಅಂಥದ್ದು. ಅಷ್ಟರಲ್ಲಿ ನಾವು ಪಟಾಕಿ ಹೊಡೆಯೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಈಗ ಡೋರ್ ಕ್ಲೋಸ್ ಮಾಡಿ ಎಲ್ಲರೂ ಹೊರಗಡೆ ಹೋಗ್ತೀವಿ. ಇದೇನೋ ಒಂದು ಪದ್ಧತಿ, ಪೂಜೆ ಆದಮೇಲೆ ಎಲ್ಲರೂ ಹೊರಗಡೆ ಹೋಗುವಂಥದ್ದು. ಸೊ ಈಗ ಹೊರಗಡೆ ಹೋಗಿ ಇವಾಗ ಪಟಾಕಿ ಹೊಡೆಯೋ ಅಂಥದ್ದು. ಆ್ಯಂಡ್ ನೀವೆಲ್ಲ ಹೇಗೆ ಆಚರಿಸ್ತೀರಾ ಹಿರಿಯರ ಪೂಜೆ ಅನ್ನೋದು ಕೂಡ ಕಮೆಂಟ್ ಮಾಡಿ. ಕೆಲವು ಕಡೆ ಕೆಲವು ಒಂದೊಂದು ಥರ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಪಾಪುನು ಅವ್ರ ಅಪ್ಪಾಜಿ ಎಲ್ಲರೂ ಸುರ್ಸುರು ಬತ್ತಿ ಎಲ್ಲ ತಗೊಂಡು ಹಚ್ತಾ ಇದ್ದರು. ಆ್ಯಂಡ್
ಸಾಕು ಇವನಿಗೆ. ಏಯ್, ಕೊಡಮ ಇಲ್ಲ.
ಸಾಕು.
ನಡಿಯಮ್ಮ, ನಡಿ, ಒಳಗ್ ನಡಿ.
ಕರೆಕ್ಟ್ ಆಯ್ತಾ?
ದೀಪಾವಳಿ ದೀಪಾವಳಿ. ನಾನು
ಅಲ್ಲಿ ಕುತ್ಕೋ ಬಾ ಸ್ವಾಮಿ, ಅಲ್ಲಿ ಕುತ್ಕೋ. ಕಬಾಬ್ ಕೊಡು ಮಂಜಪ್ಪ. ಆ ಅಜ್ಜಂಗೊಂದು ಕೊಡು.
ಬಾರಪ್ಪ ನೀನು.
ಬಾ ಅಮ್ಮ ಮೆದ್ದು.
ಚೆನ್ನಾದ.
ಸ್ಟಾಪ್ ಹಂಗೆ ಡಮಸ್ ವೆರಿ ವೆರಿ ಸ್ಟಾಪ್.
ತಿಂತೀಯಾ? ಯಾಕೆ ಬಾಯಿ ಇಲ್ಲ? ಕಬಾಬ್ ತಗೋಪ್ಪ.
ತಾಂತೀನಿ ಮಾಮ.
ಮತ್ತೆ ಹಿಂಗೆ ಮಾಡಿ.
ನಾನು ಐತಲ್ಲ ಕಬಾಬ್ ತಾಳ.
ಇದೇ
ತಾಳ.
ಹಂಗೆ.
ಹ್ಞೂನಮ್ಮ.
ಗೈಸ್, ಇವರೆಲ್ಲ ಹಾಕೊಂಡ್ ತಿಂತಾರೆ ಸ್ವಾಮಿ. ಲೈಟಿಂದ ಪ್ರಾಬ್ಲಮ್ ಅಪ್ಪ ನಿಮ್ಮ ಮನೆಗೆ.
ಏನು ಮಾಡ್ತಿದ್ದೆ?
ಸುಮ್ಮನೆ ತಮರ.
ಮಗ ಅಲ್ಲ, ಅಪ್ಪ.
ಆಂಟಿ,
ಚಿಚ್ಚಿ ತಿಂತಾಳೆ, ಮಗಳು ಹಣ್ಣು ತಿಂತಾಳೆ. ಅಮ್ಮ.
ಯಾವ್ದಿಲ್ಲ ಬಿಡು, ಅಷ್ಟು ಖಾಲಿ. ಇನ್ನೊಂದು ಇನ್ನ ಇದಾವೆ ಇಕ್ತೀನಿ.
ಓಕೆ ಗೈಸ್, ಫೈನಲಿ ಅಡುಗೆ ಎಲ್ಲ ಆಯಿತು, ಪೂಜೆ ಕೂಡ ಆಯಿತು. ಒಳಗಡೆ ಬಂದ್ವಿ. ಆ್ಯಂಡ್ ಅದೇ ಎಡೆಗಿಟ್ಟಿರ್ತೀವಲ್ಲ, ಅದರಲ್ಲಿ ಸ್ವಲ್ಪ ಊಟ ಮಾಡಬೇಕು ಅಂತ ಹೇಳ್ತಾರೆ. ಎಲ್ಲರೂ ಸ್ವಲ್ಪ ಸ್ವಲ್ಪ ತಿನ್ಕೊಂಡ್ವಿ. ಸುಮ್ಮನೆ ಕಬಾಬ್ ಎಲ್ಲ ತಿಂದ್ವಿ ಅಷ್ಟೇ. ಆ್ಯಂಡ್ ಈಗ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಊಟ ತುಂಬ ಚೆನ್ನಾಗಿತ್ತು ಆ್ಯಂಡ್ ಟೇಸ್ಟಿ ಕೂಡ ಇತ್ತು. ಸೊ ಇದು ನೆಕ್ಸ್ಟ್ ಡೇ ಬೆಳಗ್ಗೆ. ಈಗ ಊರಿಗೆ ಕೂಡ ಹೊರಡಬೇಕು. ಆ್ಯಂಡ್ ಇವರು ಸುಧಮ್ಮ ಕೆಲಸಕ್ಕೆ ಹೊರಟಿದ್ದಾರೆ, ಅವಳು ಕೂಡ ಸ್ಕೂಲ್ಗೆ ಹೊರಟಿದ್ದಾಳೆ. ಸೊ ಈಗ ಫ್ಯಾಕ್ಟ್ರಿಗೆ ಹೋಗುತ್ತೆ, ಅಂದರೆ ಗಾರ್ಮೆಂಟ್ಸ್ಗೆ ಹೋಗುತ್ತೆ. ಸೊ ಹಾಗಾಗಿ ರೆಡಿ ಆಗ್ತಾ ಇದ್ದಾರೆ. ಅವಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಸುಧಮ್ಮ ಫ್ಯಾಕ್ಟ್ರಿಗೆ ಹೋಗುತ್ತೆ, ಅಂದರೆ ಗಾರ್ಮೆಂಟ್ಸ್ಗೆ ಹೋಗುತ್ತೆ. ಸೊ ಈಗ ನಾವು ಕೂಡ ಊರಿಗೆ ಹೊರಡೋ ಅಂಥದ್ದು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ
ಅಮ್ಮ ಅಮ್ಮ ಅಮ್ಮ, ಇದು ಕೊಡಿ, ಇದು ತಗೊಳ್ಳಿ, ಅದು ಬಾಡಿ ಎಲ್ಲ.
ತಿನ್ನಲ್ಲ ಏನಿಲ್ಲ, ವೇಸ್ಟು. ತಿನ್ನಲ್ಲ ಏನಿಲ್ಲ, ವೇಸ್ಟು.
ಸುಮ್ಮನೆ ಬಿಚ್ಚಿಕ್ಕ ಸರಿ ಬರೋಣ.
ಹಾಂ ಹಾಂ.
ಎಲ್ಲಿ ಎಲ್ಲಿ ಹೋಗೋದು?
ಅಯ್ಯೋ ಕರ್ಮವೇ.
ಎಲ್ಲಿಗೆ ಹೋಗೋದು ನೀನು? ಎಲ್ಲಿ ಹೋಗೋದು? ಬಾಯ್. nagu ಬಾಯ್, nagu ಬಾಯ್.
ಎಲ್ಲಿಗೆ ಹೋಗ್ತೀಯಪ್ಪ?
ಊರಿಗೆ.
ಯಾವ ಊರಿಗೆ?
ಶಾಪಿಂಗ್.
ಯಾವ ಊರಿಗೆ ಹೋಗ್ತೀಯ? ದುಗ್ಗ.
ದುರ್ಗಕ್ಕೂ ಹೋಗ್ತೀವಿ. ಓಕೆ, ಬಾಯ್.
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 ಹೇಳ್ರಿ ಅವ್ರಿಗೆ ಗಾಯ್ಸ್, ಹಾಯ್ ಗಾಯ್ಸ್ ಅನ್ನ.
ಹಾಯ್ ಹಾಯ್, ಚೆನ್ನಾಗಿದ್ದೀರಾ?
ಲೈಕ್ ಮಾಡಿ, ಶೇರ್ ಮಾಡಿ,
ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಮೋಟಿಗೆ ಲೈಕ್ ಕೊಡಿ, ಕಾಮೆಂಟ್ ಕೊಡಿ. ಹೇಳು ನೀನು. ಸ್ವಾಮಿ ಬಾಯ್, ಕರಿಯ ಬಾಯ್, ಕಳ್ಳಪ್ಪ ಬಾಯ್. ನಾನು ಹಾಕಿದ್ದೆ ನೀನೀಗ. ಈಗ ಅಮ್ಮ ನೋಡು, ಸೂಪರ್ ಸೂಪರ್.
Bye.
nagu bye.
Happy to you.
Swami ಸುಮ್ಮನೆ, ಸ್ವಾಮಿ ಸುಮ್ಮನೆ.
Pappu bye.
ಏನಪ್ಪ, ಯಾಕೆ ಪಪ್ಪಿ ಕೊಡ್ತೀಯಾ? ಹಾಂ, ಬಾಯ್.
ನನಗೆ.
ಬಾಯ್ ಬಾಯ್, ಚೆನ್ನಾಗಿ ಓದ್ಕ.
ಹೆಂಗ್ ಹೋಗ್ತೀವಿ ನೋಡೋಣ, ಹೆಂಗ್ ಹೋಗ್ತೀಯ? ಅಕ್ಕನ ನಾನು ಏನ್ಸ್ಬೇಡ, ಒದಿತೀನಿ ಅಣ್ಣನ ಅಕ್ಕನ್ನು. ಹಾಂ ಹಾಂ.
ಓದ್ಬೇಕಾದ್ರೆ ಏನ ಹೋಗು.
ಹೋಗ್ಕೊಂತ ಒಳಗೆ.
ಹ್ಞೂ.
ಅಪ್ಪ ಇರುತ್ತೋ.
ಅಲ್ಲ, ನಮ್ಮ ಮಾವನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ, ಅವನಿಗೂ ಕೂಡ ಸಪೋರ್ಟ್ ಮಾಡಿ. ಫಸ್ಟ್ ಟೈಮು, ಇನ್ನೂ ವೀಡಿಯೋ ಅಪ್ಲೋಡ್ ಮಾಡಿಲ್ಲ, ಇನ್ನು ಮುಂದೆ ಡೈಲಿ ಅಪ್ಲೋಡ್ ಮಾಡ್ತಾರೆ.
ಹಾಂ, ಅಪ್ಪ ಎಲ್ಲಿ? ಯಾರು ಹೋಗಿಲ್ಲ.
ಹೊಸ ಯೂಟ್ಯೂಬರ್.
ಹಾಂ ಹಾಂ ಸರಿ.
ನೀನು ಹೇಳು, ಸಪೋರ್ಟ್ ಮಾಡ್ರಿ ಅನ್ನು.
ಸಪೋರ್ಟ್ ಮಾಡ್ರಿ ಸಮಯ ಸ್ವಲ್ಪ ನಮ್ಗೆ. ನಗ್ಬೇಡ ನೀನು. ಏ, ಅಲ್ಲ ಏನಪ್ಪ?
ಸ್ವಾಮಿ ಅಂತೀಯಲ್ಲ.
ಹಂಗೆ ಫಸ್ಟ್ ಸ್ವಾಮಿ ಅಂದ್ರೆ ಆಮೇಲೆ ಕೊಯ್ಬೇಕು.
ಸಪೋರ್ಟ್ ಮಾಡ್ರಿ ಅಣ್ಣಾರೆ.
ಹಾಂ, ಸಪೋರ್ಟ್ ಮಾಡಿದ ಜನಗಳೇ.
ಸಪೋರ್ಟ್ ಮಾಡಿ ಜನಗಳೇ.
ಹಾಸ್ಪಿಟ್ಲ.
ಎಷ್ಟು ವಯಸ್ಸು?
28.
ಇಲ್ಲಿಗೆ ಇದಕ್ಕೆ ಮುಂಚೆ ಬಂದಿದ್ದ ಇಲ್ಲಿ? ಇಲ್ಲ.
ಓಕೆ ಗೈಸ್, ಈಗ ಇಲ್ಲೇ ನಮ್ಮೂರಲ್ಲೇ ಹೊಸ್ದಾಗಿ ಹಾಸ್ಪಿಟಲ್ ಓಪನ್ ಆಗಿದೆಯಾ, ಸೊ ಹಾಗಾಗಿ ಬಂದ್ವಿ. ನಮ್ಮನೆಯವರು ಶುಗರ್ ಟೆಸ್ಟ್ ಮಾಡಿಸೋಣ ಬಾ ನೋಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದರು. ಅವರು ಕೂಡ ಟೆಸ್ಟ್ ಮಾಡಿಸಿದ್ರು, ನಾರ್ಮಲ್ ಬಂತು. ನಂದು ಟೆಸ್ಟ್ ಮಾಡಿಸ್ದೆ ನಾನು ಕೂಡ, ಬಟ್ ಜಾಸ್ತಿ ಇದೆ ಅಂತ ಹೇಳಿದರು. Because ಊಟ ಮಾಡಿ ಬಂದಿದ್ವಲ್ವ, ಸೊ ಹಾಗಾಗಿ ಜಾಸ್ತಿ ತೋರಿಸ್ತಾ ಇದೆ. ಏನಪ್ಪ ಅಂತಂದರೆ, ಶುಗರ್ ಟೆಸ್ಟ್ ಮಾಡುವಾಗ ಯಾವಾಗಲೇ ಆಗಲಿ ಖಾಲಿ ಹೊಟ್ಟೆಯಲ್ಲಿ ಹೋಗಿ ಟೆಸ್ಟ್ ಮಾಡಿಸೋದ್ರಿಂದ ಸೊ ಪಕ್ಕ ನಮಗೆ ಗೊತ್ತಾಗುತ್ತೆ ರಿಸಲ್ಟು. ಸೊ ನಾವು ಆವಾಗ ತಾನೇ ಊಟ ಮಾಡ್ಕೊಂಡು ಹೋಗಿದ್ವಲ್ಲ, ಸೊ ಹಾಗಾಗಿ ಜಾಸ್ತಿ ತೋರಿಸಿದೆ. ಬಟ್ ನನಗೇನು ಶುಗರ್ ಇಲ್ಲ. ಆ್ಯಂಡ್ ಈಗೆಲ್ಲ ಚಿಕ್ಕ ಮಕ್ಕಳಿಗೆಲ್ಲ ಶುಗರು, BP ಎಲ್ಲ ಬರ್ತಾನೆ ಇರುತ್ತೆ. ಸೊ ಇದೆಲ್ಲ ಕಾಮನ್ ಆಗಿಬಿಟ್ಟಿದೆ. ಆ್ಯಂಡ್ ಅವರು ಕೂಡ ಟ್ಯಾಬ್ಲೆಟ್ ತೊಗೊಳ್ಳಿ ಅಂತ ಹೇಳ್ತಾಯಿದ್ರು. ಸೊ ಟ್ಯಾಬ್ಲೆಟ್ ತೊಗೊಳ್ಳೋ ಅಂಥದ್ದು ಶುಗರ್ ಏನು ಬಂದಿಲ್ಲ. ಯಾಕಂದರೆ ಊಟ ಮಾಡಿ ಯಾವುದೇ ವ್ಯಕ್ತಿಗಾಗಲಿ ಊಟ ಮಾಡಿ ಶುಗರ್ ಟೆಸ್ಟ್ ಮಾಡಿದರೆ ಖಂಡಿತ ಎಲ್ರಿಗೂ ಶುಗರ್ ಇದೆ ಅಂತ ಗೊತ್ತೇ ಹಾಗೇ ಆಗುತ್ತೆ. ಸೊ ಹಾಗಾಗಿ ಊಟಕ್ಕೆ ಮುಂಚೆನೇ ನಾವು ಶುಗರ್ ಟೆಸ್ಟ್ ಮಾಡಿಸ್ಬೇಕಾಗುತ್ತೆ. ಆ್ಯಂಡ್ ಅಲ್ಲಿಂದ ಮನೆಗೆ ಬಂದ್ವಿ. ಇಲ್ಲಿ ಬದನೆಕಾಯಿ ಬಿಟ್ಟಿತ್ತು. ಸೊ ನಮ್ಮ ಮನೆಯವ್ರು ತೋರಿಸ್ತಾ ಇದ್ದರು, ಬದನೆಕಾಯಿ ನೋಡು, ಕಿತ್ಕೊಳ್ತೀಯೇನೋ ಕಿತ್ಕೋ ಅಂತ ಹೇಳ್ತಾಯಿದ್ರು. ಸೊ ಚೆನ್ನಾಗಿರುತ್ತೆ ಫ್ರೆಶ್ಶಾಗಿ ಬದನೆಕಾಯಿ ಕಿತ್ಕೊಂಡು ಮಾಡೋದ್ರಿಂದ ಚೆನ್ನಾಗಿರುತ್ತೆ ಒಂಥರ ಟೇಸ್ಟು. ಆ್ಯಂಡ್ ಈಗ ಊರಿಗೆ ಹೊರಡಬೇಕು. ಸೊ ಯಾ, ನನ್ನ ವಿಡಿಯೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ, ಓಕೆನಾ? ಮತ್ತು ಇನ್ನೇನು ಸಮಾಚಾರ? <laughs> ಹಿರಿಯರ ಪೂಜೆ ಆಯಿತು. ನೀವೆಲ್ಲ ಹೇಗೆ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ. ನಮ್ಮೂರಲ್ಲೆಲ್ಲ ದೀಪಾವಳಿ ಟೈಮಲ್ಲೇ ಮಾಡೋದು. ಅಂದರೆ ದೀಪಾವಳಿ ಆಗಿ 8 ದಿನಕ್ಕೆ ದೀಪಾವಳಿ ಮಾಡ್ತಾರೆ ಮತ್ತು ಹಿರಿಯರ ಪೂಜೆ ಮಾಡ್ತಾರೆ ನಮ್ಮ ಚಿಲ್ಲಳ್ಳಿಲಿ. ಹಾಗೆ ನಮ್ಮ ಮಾವ ಕಡಲೆಕಾಯಿ ತಂದು ಕೊಟ್ಟಿತ್ತು, ಹಸಿ ಕಡಲೆಕಾಯಿ. ಸೊ ತಿಂದ್ಕೊಂಡು ಈಗ ಊರಿಗೆ ಹೊರಟಿದ್ದೀವಿ. ಸೊ ಯಾ, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬರಲಾ? Bye, take care, lots of love, thanks for watching.
ನಿಮ್ಮ ಚಿಲ್ಲಳ್ಳಿನಾ? ಇವಾಗ ಎಲ್ಲ ಹೋಗ್ತಿದ್ದೀರಾ? ಹಿರಿಯೂರ್ಗೆ ಹೋಗ್ತಿದೀಯಾ? ಅವ್ರಿಗೆ ಹೇಳು ಬಾಯ್ ಗಾಯಸನ.
ಹೋಗ್ತಿದೆ, ಚೂರಿ ಮಾಡ್ಕೊಬರ್ತಿದೆ. ನಾವು ಚೂರಿ ಮಾಡ್ಕೊಬರ್ತೀವಿ.
ಊಟ ಆಯ್ತಾ ಕೇಳು. ಇಲ್ಲಿ ನೋಡು.
ಪಾಯಸ ಐತೆ, ಪಾಯಸ ಪಾಯಸ.